ಶಿರಸಿಯ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಗ್ರಾಮ ಒಕ್ಕಲಿಗರ ಅಭಿವೃದ್ಧಿ ಸಂಘದ ದಶಮಾನೋತ್ಸವ ಸಮಾರಂಭವನ್ನು ಸಿಎಂ ಭರವಸೆ ಸಮಿತಿ ರಾಜ್ಯಾಧ್ಯಕ್ಷ ಹಾಗೂ ಕೋಲಾರ ಹಾಲು ಒಕ್ಕೂಟ ಅಧ್ಯಕ್ಷ ಕೆವೈ ನಂಜೇಗೌಡ ಉದ್ಘಾಟಿಸಿದರು.
ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಒಕ್ಕಲಿಗರು ಒಗ್ಗಟ್ಟಾದರೆ ಮಾತ್ರ ಸಾಧನೆ. ಒಗ್ಗಟ್ಟಾದರೆ ಆರ್ಥಿಕ, ಶಿಕ್ಷಣ, ರಾಜಕೀಯದಲ್ಲೂ ಗೆಲ್ಲಲು ಸಾಧ್ಯ. ಆದರೆ ಇಂದು ಅನೇಕ ಕಡೆ ಒಕ್ಕಲಿಗ ಎಂದರೆ ಗ್ರಾಮ ಒಕ್ಕಲಿಗ, ಹಾಲಕ್ಕಿ ಒಕ್ಕಲಿಗ, ಕರಿ ಒಕ್ಕಲಿಗ ಎಂದು ಒಡೆದು ಹೋಗಿದ್ದಾರೆ. ಇದರಿಂದ ಬೇರೆಯವರಿಗೆ ಲಾಭ ಆಗುತ್ತದೆ. ಒಕ್ಕಲಿಗರ ಸಮುದಾಯದ ಮನೆಗಳು ಇರುವ ಊರಿಗೆ ರಸ್ತೆ ಇಲ್ಲ, ಮನೆಗಳು ಸರಿಯಿಲ್ಲ. ಹಿಂದೆ ಇದನ್ನು ಸಿಎಂ ಗಮನಕ್ಕೂ ತಂದಿರುವೆ. ಕೆಲವು ಅಭಿವೃದ್ಧಿ ಕಾರ್ಯಗಳು ಆರಂಭವಾಗಿದೆ ಎಂದು ಹೇಳಿದರು.
ಈ ಭಾಗದಲ್ಲಿ ನಮ್ಮ ಸಮಾಜ ಎಷ್ಟಿದೆ, ನಮ್ಮ ಸಮಾಜ ಯಾವ ರೀತಿ ಇದೆ ಅನ್ನೋದನ್ನ ನಾನು ತುಂಬಾ ಹತ್ತಿರವಾಗಿ, ನಾನು ಚುನಾವಣೆ ಪ್ರಚಾರ ಮಾಡೋದಕ್ಕಿಂತಲೂ ಈ ಭಾಗದಲ್ಲಿ ಅಲ್ಲಿ ಅಲ್ಲಿ ಕೂಡ ಓಡಾಡಿ ನನ್ನ ಸಮಾಜದ ಜನರ ಕಷ್ಟ ಸುಖಗಳನ್ನ ನಾನು ಕಂಡೆ. ಅವತ್ತಿಂದ ನನಗನಿಸ್ತು, ನಾವೆಲ್ಲ ಹೆಂಗಿದ್ದೀವಿ, ಈ ಭಾಗದ ನಮ್ಮ ಒಕ್ಕಲಿಗ ಸಮಾಜ ಯಾವ ರೀತಿ ಇದೆ ಅನ್ನೋದನ್ನ ನಾನು ತುಂಬಾ ಹತ್ತಿರವಾಗಿ ಅರ್ಥಕೊಂಡಿದ್ದೆ. ಅವತ್ತಿಂದ ನನಗೆ ಈ ಭಾಗದ
ಸಾನ್ನಿಧ್ಯ ನೀಡಿದ ಆದಿಚುಂಚನಗಿರಿಯ ಮಹಾಸಂಸ್ಥಾನದ ಮಿರ್ಜಾನ್ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಧರ್ಮ ಸಂರಕ್ಷಣೆ ಮಾಡಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಎಂದು ಹೇಳಿದರು. ಉದ್ಯಮಿ ಉಪೇಂದ್ರ ಪೈ ಮಾತನಾಡಿ, ಉತ್ತಮ ಶಿಕ್ಷಣ ಸಂಸ್ಕಾರದ ಜೊತೆಗೆ ದೇವರನ್ನು ಧರ್ಮವನ್ನು ನಂಬುವುದನ್ನು ಮಗುವಿಗೆ ಕಲಿಸಬೇಕು. ಅಂತ ಮಗು ದೇಶ, ತಂದೆ ತಾಯಿಯನ್ನು ನಂಬುತ್ತದೆ. ಧರ್ಮ ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಎಂದರು. ಹೋರಾಟಗಾರ ಭಾಸ್ಕರ್ ಪಟ್ಗಾರ್ ಸಂಘಟನೆಯೇ ನಮ್ಮ ಬದುಕಿಗೆ ಬಲ ಎಂದರು. ಇದೇ ವೇಳೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಾಯಿತು. ಈ ವೇಳೆ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಪ್ರಮುಖರಾದ ಪ್ರಸಾದ್ ಪಟ್ಗಾರ್, ರಮೇಶ್ ಗೌಡ, ಎಚ್ವೈ ಗೌಡ, ಮೋಹನ್ ಭಾಗವತ್, ವಸಂತ್ ಪಟ್ಗಾರ್, ವಿಷ್ಣು ಪಟ್ಗಾರ್, ಪ್ರಶಾಂತ್ ಪಟ್ಗಾರ್ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.